ವೈಟ್ ಸೈಡು ಚೆನ್ನಾಗಾಗಿದ್ದೀನಿ ಗುರುಗಳೇ.
ಚೆನ್ನಾಗಿದ್ದೀರಾ? ಇನ್ನೂ ಇನ್ನೂ ಅನುಕೂಲ ಆಗಲಿ. ಒಳ್ಳೆ ಮನಸ್ಸಿದೆ ಮಕ್ಕಳು, ಮಗು ಚೆನ್ನಾಗಿ ಓದಿಸಿ. ಸದ್ಯನ ಮನೆಗೆ ಸಾರವನ್ನ ಮಾಡಿ, ಮೊಸರನ್ನ ಮಾಡಿ. ದೇವರೇನು ಎಡೆ ಕೊಡು ಯಾವ ಪ್ರೀತಿ ಅವತ್ತು. ಮತ್ತೆ ಅದನ್ನು ಪೂಜೆ ಮಾಡಿಕೊಂಡು ಕೆಲಸ ಬಿಡ್ಬೇಡಿ, ಕೆಲಸಕ್ಕೆ ಹೋಗ್ಬಿಡ್ಬೇಕು.
ಸರಿ ಗುರುಗಳೇ,
ಕೆಲಸ ದುಡ್ಕೊಂಬಂದು ಸಮಯ ಇದ್ದಾಗ ಎರಡು ಕಡ್ಡಿ ಹಚ್ಚಿ, ಸಮಯ ದಿವಸ ಅಡ್ಬಿದ್ಬಿಡಿ, ಆಯ್ತಾ?
ಸರಿ ಗುರುಗಳೇ,
ನಾವು ನಮ್ದು ಇದೇ ಕೆಲಸ, ನಾವೆಲ್ಲ ಕೆಲಸ ಬಿಟ್ಟಿದ್ದೀವಿ, ಇದೇ ಕೆಲಸ.
ಕರೆಕ್ಟ್ ಗುರು.
ಏನು ಏನು ಮಾಡೋಕ್ಕಾಗಲ್ಲ, ವೃತ್ತಿ ಇದೇನೆ.
ನಾನು ಟ್ಯಾಕ್ಸಿ ಡ್ರೈವರ್ ಗುರುಗಳೇ, ಟ್ಯಾಕ್ಸಿ ಇದೆ, ಎರಡು ಟ್ಯಾಕ್ಸಿಗಳು.
ಹಾಂ, ಹದಿಮೂರು ರೂಪಾಯಿ ದಂಡಿ ಶಾಪು ಲಾ ಸೀರೆ ತರಕ್ಕೆ ದುಡ್ಡಿಲ್ಲ ಅಂತ ಬರುವ.
ಸರಿ.
ಇವಾಗ ಕಾಯಿ ಪಟ್ಟಲ್ಲಿ ಏನಕ್ಕೆ ಅವೇ ಅನ್ನ ಸಂಪ ಹೋಗು, ಎಲ್ಲ ಲೋಡಾಗತ್ತೆ ನೋಡಿ. ಏನಿಲ್ಲ, ಎಲ್ಲ ತಳ್ಬಿಡ್ತೀವಿ, ಏನು ತಗೊಂಡೋಗಲ್ಲ. ಅದೇ ಮನೆ ಅವೇ ನಾನು ಅಣ್ಣ ಮನೆ ವರ್ಷ ಒಂದ್ಸರಿ ಬಾ, ಆರಾಮ ಬಂದು ಉಣ್ಕೊಂಬಂಕ ಆಗದಾ?
ಅನ್ನ ಗುರುಗಳೇ.
ಎಲ್ಲ ಏನು ಎಲ್ಲ ಕಳ್ಕೊಂಡು ಅಣ್ಣ ಪಡ್ಕೊಂಡಲ್ಲ, ಇದಕ್ಕೆ ಇದಕ್ಕಿಂತ ಬೇಕಾ?
ಸರಿ ಗುರುಗಳೇ.
ಮೈ ಮೇಲೆ ಬದುಕದೇ ಹೆಚ್ಚು ಕಣಯ್ಯ. ಹಾಂ, ಏನಲ್ಲ, ಎಲ್ಲಾರು ಬುದ್ಧಿ ಕಲ್ಸ ಮೇಲೆ ಬುದ್ಧಿ ಬರೋದು. ನಾವೆಲ್ಲರೂ ಒಳ ದಿನ ಒಂದನಿ ಸೇರ್ತಾ ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂಬ್ಲಿ ದಿನ ಅವಳು ಮುಟ್ಟು ಹಿಡ್ಕೋ. ಅಷ್ಟಕ್ಕುಮ್ಮ ಕೇಳಲ್ಲ ಹೌದಾ? ಒಬ್ಬನೇ ಮಗನ? ಇಬ್ರು ಕಣಮ್ಮ, ನಾನ ಬಿಲ್ವಾ? ಹಾ
ನೀನೇ ದೊಡ್ಡ ಮಗನು.
ಹಾ ಆಸ್ತಿ ಮಾತ್ರ ಕೇಳಲ್ಲ ನಾನು, ಎದುರು ಬೇಡವ. ಇನ್ನೊಬ್ರು ಯಾರೋ ತುಂಬಾ ಬಡವರು ಇದ್ದೀರಾ? ಅವ್ರು ತುಂಬಾ ಬಡವರಾಗಬೇಕು, ಮನೆಗೆ ಯಾರು ಸಾಕ್ತಾ ಇಲ್ಲ ಅಂತಕ್ಕಂಥವ್ರಿದ್ರೆ.
ಅಕ್ಕ ಗುರುಗಳೇ, ಅಕ್ಕ ನಮ್ಮ ಮಾವ ಎಲ್ಲ ತಿರೋಗ್ಬಿಟ್ರು.
ಮಾವ ತೀರ ಇದ್ದಾರಾ?
ನಮ್ಮ ಯಜಮಾನ ತಿರೋಗಿದ್ದಾರೆ, ನನ್ನ ತಂಗಿ.
ನಮ್ಮ ತಗ ಯಜಮಾನ್ ತೀರ ಇದ್ದಾರಾ ಅಂತ ಯಾಕೆ ನೋಡಿ ನಡಿ ನಡಿ ಮಕ್ಕಳ ಬುಕ್ಕಲ್ಲಿ ದುರ್ಗಾ ಸ್ಥಳ ಕೃಪೆ ಅಂತ ಬರಿಬೇಕು. ಬರಿತೀರಾ?
ಬರೀತೀನಿ ಗುರುಗಳೇ,
ಬರಿತೀರಾ? ಎಲ್ಲ ಕೊಡಿ, ಎಲ್ಲ ಎಲ್ಲ ಕೊಡಿ, ಎಲ್ಲ ಕೊಡಿ. ಹೌದಾ? ಎಲ್ಲ ಚೆನ್ನಾಗಿ ಓದ್ಬೇಕಾ? ಆಹಾ, ಸರಿ ಸರಿ ನಡ್ರಿ ಮಕ್ಕಳ, ಓದಿ. ಏ ಬರಲಿ ಬಂಗಾರ. ನಡ್ರಿ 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 ಮಕ್ಕಳ, ಅಡ್ಡಿ ನಡ್ರಿ. ತರ್ರೆ ಮಾಡಬಾರ್ದು ಆಯ್ತಾ? ರಾಜ್ಯ ರಾಜ್ಯದಲ್ಲಿ ಕೆರೆ ಗಡಿ ಕೇಳಕ್ ಹೋಗ್ಬಾರ್ದು, ಗೊತ್ತಿದ್ಯಾ?